ಕರ್ನಾಟಕದ ಒಳಗಡೆ ಇದ್ಕೊಂಡು ಕರ್ನಾಟಕದ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನೆಲದಲ್ಲಿ ಬದುಕೊಂಡು, ನಮ್ಮ ನೆಲದಲ್ಲಿ ಇದ್ಕೊಂಡು, ಇಲ್ಲಿ ಉಂಡು ತಿಂದು ಕರ್ನಾಟಕ ರಾಜ್ಯೋತ್ಸವದ ದಿವಸ ಕರಳ ದಿನ ಆಚರಿಸುವಂಥ ಭಾರಿ ಮೂರ್ಖರು ಇವತ್ತು ಬೆಳಗಾವಿಯಲ್ಲಿ ಇದ್ದಾರೆ. MES ಜೀವ ಇಲ್ಲದ, ಹಲ್ಲು ಇಲ್ಲದ ಹಾವಿದ್ದಂತೆ. ಅವರು ಬೇರ್ ಸಮೇತ ಈಗ ಬೇರು ಒಣಗಿದೆ, ಆದರೂ ಅವರು ಇನ್ನೊಂದಷ್ಟು ಚಿಗುರು ಬೇಕು ಅನ್ನೋ ಭರವಸೆಯಲ್ಲಿ ಇಂಥ ಪುಂಡಾಟಿಕೆಯ ಕಾರ್ಯಕ್ರಮಗಳನ್ನು ರಾಜ್ಯೋತ್ಸವ ದಿವಸ ಮಾಡಲಿಕ್ಕೆ ಹೊರಟಿದ್ದಾರೆ. ಒಂದೇ ಒಂದು ತೀರ್ಮಾನ ಏನಾದರೂ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತಗೊಳ್ಳದೆ ಹೋದರೆ ಅವತ್ತು ಈ ಬೆಳಗಾವಿಯಲ್ಲಿ ರಣರಂಗ ಆಗೋದು ಬೇಡ ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇಲ್ಲ, ರಣರಂಗ ಆಗಲೇಬೇಕು ಅನ್ನೋದಾದರೆ MESನವರಿಗೆ ನೀವು ಕರಳ ದಿನಾಚರಣೆಗೆ ಅವಕಾಶ ಕೊಡಿ. ಅದು ಆಗೋದು ಬೇಡ ಅಂದರೆ ತಕ್ಷಣ ಅವರ ಕಾರ್ಯಕ್ರಮವನ್ನು ರದ್ದು ಮಾಡಬೇಕು. ಎಲ್ಲ ಅಂತ ಮುಖಂಡರುಗಳು ಬೆಳಗಾವಿಯಲ್ಲಿ ಇತ್ಕೊಂಡು, ಕರ್ನಾಟಕದಲ್ಲಿ ಇತ್ಕೊಂಡು ನಾವು ರಾಜ್ಯೋತ್ಸವದ ವಿರುದ್ಧ ಕರಳ ದಿನ ಆಚರಿಸ್ತೀವಿ ಅಂದರೆ ಅಂಥ ಮೂರ್ಖರನ್ನ ಬಂಧಿಸಿ ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಜೈಲಿಗೆ ಹಟ್ಟುವ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡದೇ ಹೋದರೆ ನವೆಂಬರ್ 1ನೇ ತಾರೀಕು ಈ ಬೆಳಗಾವಿಯಲ್ಲಿ ಕರವೇ ಕಾರ್ಯಕರ್ತರು ಆಗುವಂಥ ಹೋರಾಟದಲ್ಲಿ ಆ ಹೋರಾಟ ಯಾವ ಸ್ವರೂಪ ಬೇಕಾದರೂ ಪಡ್ಕೋಬೋದು.